ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಡಾಕ್ಟರ್ BK Ram Praveen, Janata Ayurveda Hassan. ಓಂ ನಮೋ ಧನ್ವಂತರಿ ಮಾದ್ರೇವಂ ಸುರಾಸುರೈ ವಂದಿರ ಪಾದಪದ್ಮಂ ಲೋಕೆ ಜರರುಭ್ಯ ಮೃತ್ಯುನಾಶಂ ತಾತಾರಮಿಶಂ ವಿದೋಷ ದೀನಾಧನ್ವಂತರಿ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಭೇಷದಾಯಕಂ. ಸರ್ವೇ ಜನ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯಂ. ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಅಡಿಗೆ ಮನೆಯಲ್ಲಿ ಇರ್ತಕ್ಕಂತಹ ಸಾಂಬಾರ ಪದಾರ್ಥವಾದ ಜೀರಿಗೆ ಬಗ್ಗೆ ಇವತ್ತು ತಿಳಿಸ್ಕೊಡ್ತೀನಿ. ಜೀರಿಗೆನ ಸಂಸ್ಕೃತದಲ್ಲಿ ಆಯುರ್ವೇದದಲ್ಲಿ ಜೀರಕ ಅಂತ ಕರೀತಾರೆ, ಇಂಗ್ಲೀಷ್ನಲ್ಲಿ ಕ್ಯುಮಿನ್ ಸೀಡ್ಸ್ ಅಂತ ಕರೀತಾರೆ. ಈ ಜೀರಿಗೆ ಗುಣ ಏನು ಅಂದರೆ ಲಘು ರೂಕ್ಷ ಗುಣ, ಲೈಟ್ ವೇಟ್ ಹಾಗೂ ಒಣಗಿರ್ತಕ್ಕಂತಹದ್ದು ಗುಣ ಇದರದ್ದು. ರಸ ಇದರ ಟೇಸ್ಟ್ ಪಂಜೆಂಟ್ ಅಂತಂದರೆ ಕಟು ರಸ, ಖಾರವಾಗಿರ್ತದೆ. ಹಾಗೂ ಇದು ಉಷ್ಣವೀರ್ಯ. ಹಾಗೂ ಇದರ ಪ್ರಭಾವ ಏನು ಅಂತಂದರೆ ಕಫವಾತ ಶಾಮಕ, ಪಿತ್ತವರ್ಧಕ. ದೇಹದಲ್ಲಿರ್ತಕ್ಕಂಥ ಕಫ ಹಾಗೂ ವಾಯುವನ್ನು ಶಮನ ಮಾಡ್ತದೆ, ಪಿತ್ತವನ್ನು ವೃದ್ಧಿ ಮಾಡ್ತದೆ. ಆಚಾರ್ಯರು ಜೀರಿಗೆಯ ಗುಣ, ಕರ್ಮ ಹಾಗೂ ಅದರದ್ದು ಏನು ಕೆಲಸ ಅನ್ನೋದನ್ನು ಹೇಳಿದ್ದಾರೆ. ತೀಕ್ಷ್ಣೋಷ್ಣಂ ಕಟುಕಂ ಪಾಕೆ ರುಚ್ಯಂ ಪಿತ್ತಾಗ್ನಿವರ್ಧನಂ ಕಟು ಶ್ಲೇಷ್ಮಾನಿಲಹರಂ ಗಂಧಾಢ್ಯಂ ಜೀರಕದ್ವಯಂ ಅಂತ ಹೇಳಿದ್ದಾರೆ. ಅಂದರೆ ಈ ಒಂದು ಜೀರಿಗೆ ಆಹಾರವನ್ನು ಜೀರ್ಣ ಮಾಡೋಕ್ಕೆ ಸಹಾಯ ಮಾಡ್ತದೆ. ತೀಕ್ಷ್ಣ ಉಷ್ಣ ಇರ್ತದೆ ಹಾಗೂ ಕಟು ಖಾರವಾಗಿರ್ತದೆ ಹಾಗೂ ಈ ಬಾಯಿಗೆ ರುಚಿ ಹಿಡಿಸ್ತದೆ, ಒಳ್ಳೆ ಸುಮಧುರವಾದ ಒಂದು ವಾಸನೆ ಇರ್ತದೆ ಇದರಲ್ಲಿ. ಹಾಗೂ ಇದು ಕಫ ವಾತ ಶಮನ ಮಾಡ್ತದೆ, ಪಿತ್ತವನ್ನು ವೃದ್ಧಿ ಮಾಡ್ತದೆ. ಈ ಒಂದು ಜೀರಿಗೆಯಲ್ಲಿ ಎರಡು ರೀತಿ ಜೀರಿಗೆ ಇದೆ, ಕೃಷ್ಣ ಜೀರಕ ಹಾಗೂ ಶ್ವೇತ ಜೀರಕ ಅಂತ. ಎರಡು ಥರ ಕಪ್ಪು ಜೀರಿಗೆ ಹಾಗೂ ಬಿಳಿ ಜೀರಿಗೆ, ಎರಡು ಥರ ಜೀರಿಗೆ ಇದೆ. ಔಷಧಿಯಲ್ಲಿ ಇವುಗಳನ್ನ ಉಪಯೋಗಿಸ್ತಾರೆ. ಈ ಒಂದು ಜೀರಿಗೆಯಲ್ಲಿ ಎಸೆನ್ಷಿಯಲ್ ವೋಲಟೈಲ್ ಆಯಿಲ್, ಫೈಬರ್ ನಾರಿನಂಶ ಇರ್ತದೆ, niacin, vitamin A, vitamin B1, vitamin B12 ಹಾಗೂ vitamin C, calcium, iron, manganese, potassium, calcium, manganese ಈ ಎಲ್ಲ ಒಂದು ಪೋಷಕಾಂಶಗಳು ಇದರಲ್ಲಿ ಇರ್ತದೆ. ಹಾಗಾಗಿ ಇದು ಇದರ ಏನು ಕೆಲಸ ಮಾಡ್ತದೆ ಅಂತಂದರೆ ಈ ಒಂದು ಜೀರಿಗೆ ಪ್ರಮುಖವಾಗಿ ನಮಗೆ ಜೀರ್ಣ ಆಗೋದಕ್ಕೆ ಸಹಾಯ ಮಾಡ್ತದೆ. ಆಹಾರ ತಿಂದ ಆಹಾರ ಜೀರ್ಣ ಆಗಿಲ್ಲದಲೇ ಇದ್ದರೆ ಜೀರಿಗೆಯನ್ನು ನೀರು ಕುಡಿಯೋದೆಲ್ಲ ನೀವು ಕೇಳಿರಬಹುದು. ಹಾಗಾಗಿ ಈ ಒಂದು ಜೀರಿಗೆಯ ನೀರನ್ನು ಸೇವನೆ ಮಾಡೋದ್ರಿಂದ ಆಹಾರ ಜೀರ್ಣವಾಗ್ತದೆ. ಅನ್ನೆಸೆಸರಿ ಕೊಲೆಸ್ಟ್ರಾಲ್ ಅಂತಂದರೆ ಕೆಟ್ಟ ಕೊಬ್ಬು ಹಾಗೂ ಕೆಟ್ಟ ಕೊಲೆಸ್ಟ್ರಾಲ್ ನಿವಾರಣೆಯಾಗಿ ವೆಯ್ಟ್ ರಿಡಕ್ಷನ್ ಆಗ್ತದೆ, ತೂಕ ಇಳಿಸೋದ್ರಲ್ಲಿ ಸಹಾಯ ಆಗ್ತದೆ.
ಈ ಒಂದು ಅಗ್ನಿ ದೀಪನ, ಇದರದ್ದು ಕೆಲಸ ಏನು ಅಂತಂದರೆ ದೀಪನ, ಅಗ್ನಿ ದೀಪನ ಅಂದರೆ ಜಠರಾಗ್ನಿ ಅಂತಂದರೆ ಹಸುವು ಹೆಚ್ಚಿಸುತ್ತದೆ, ಹಸುವು ಜೀರ್ಣ ಪಾಚನ, ಆಹಾರ ಜೀರ್ಣ ಆಗೋಂಗೆ ಮಾಡ್ತದೆ, ರುಚಿಯ ಬಾಯಿಗೆ ರುಚಿ ಹಿಡಿಸ್ತದೆ. ಹಾಗೂ ವೃಷ್ಯ, ಅಜಮೋದ ಅಂತ ನಾನು ನಿನ್ನಿನ ಸಂಚಿಕೆಯಲ್ಲಿ ಹೇಳಿದ್ದೆ. ಅಂದರೆ ಓಂ ಕಾಳಿಗೂ ಜೀರಿಗೆಗೂ ಏನು ವ್ಯತ್ಯಾಸ ಅಂದರೆ, ಓಂ ಕಾಳು ಗಂಡಸರಲ್ಲಿ ಲೈಂಗಿಕ ಶಕ್ತಿಯನ್ನು ಕಡಿಮೆ ಮಾಡ್ತದೆ ಜಾಸ್ತಿ ಸೇವನೆ ಮಾಡೋದ್ರಿಂದ. ಆದರೆ ಜೀರಿಗೆ ಲೈಂಗಿಕ ಶಕ್ತಿಯನ್ನು ಹೆಚ್ಚು ಮಾಡ್ತದೆ. ಹಾಗೂ ಇದು ವೇದನಾ ಸ್ಥಾಪನ ಹಾಗೂ ಶೂಲಹರ ಅಂತಂದರೆ ನೋವನ್ನು ನಿವಾರಣೆ ಮಾಡ್ತದೆ. ಹಾಗೂ ಆಮಪಾಚನ, ದೀಪನ, ಈ ಎಲ್ಲ ಒಂದು ಕೆಲಸಗಳು ಈ ಜೀರಿಗೆಯಿಂದ ಆಗ್ತದೆ. ಈ ಜೀರಿಗೆಯನ್ನು ಬೇರೆ ಬೇರೆ ಜೊತೆ ಸೇವನೆ ಮಾಡೋದ್ರಿಂದ ಒಂದೊಂದು ರೀತಿ ಲಾಭ ಉಂಟಾಗ್ತದೆ. ಈ ಜೀರಿಗೆಯನ್ನು ಕುದಿಸಿ ಒಂದು ಲೋಟ ನೀರಿನಲ್ಲಿ ಒಂದು ಚಮಚ ಜೀರಿಗೆಯನ್ನು ಹಾಕ್ಬಿಟ್ಟು ಕುದಿಸ್ಬಿಟ್ಟು ಆರಿಸ್ಬಿಟ್ಟು ಪ್ರತಿ ರಾತ್ರಿ ಸೇವನೆ ಮಾಡೋದ್ರಿಂದ ಜೀರ್ಣಾಂಗದ ಸಮಸ್ಯೆಗಳು, ಅಜೀರ್ಣ, ಹೊಟ್ಟೆ ಉಬ್ಬರ ಎಲ್ಲ ನಿವಾರಣೆ ಆಗ್ತದೆ. ಹಾಗೂ ಈ ಒಂದು ಜೀರಿಗೆಯನ್ನು ಬೆಲ್ಲದ ಜೊತೆ ಸೇವನೆ ಮಾಡೋದ್ರಿಂದ ಮೆನ್ಸ್ಟ್ರಲ್ ಪೇಯ್ನ್ ಅಂತಂದರೆ ಹೆಂಗಸರಲ್ಲಿ ಮುಟ್ಟಿನ ಸಮಯದಲ್ಲಿ ಆಗ್ತಕ್ಕಂತಹ ನೋವು ನಿವಾರಣೆಯಾಗ್ತದೆ. ಇದೇ ಜೀರಿಗೆಯನ್ನು, ಜೀರಿಗೆ ಪುಡಿಯನ್ನು ಹಾಲಿನ ಜೊತೆ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಸುಸ್ತು, ಆಯಾಸ ಹಾಗೂ ಅವೆಲ್ಲ ನಿವಾರಣೆಯಾಗಿ ರುಚಿಯನ್ನು ಕೊಡ್ತದೆ. ಈ ಒಂದು ಜೀರಿಗೆ ಪುಡಿಯನ್ನು ಶುಂಠಿ ಪುಡಿ ಜೊತೆ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಹೊಟ್ಟೆಯ ಉಬ್ಬರ ಹಾಗೂ ಈ ಅಧೋವಾಯು ಅವೆಲ್ಲ ನಿವಾರಣೆಯಾಗ್ತದೆ. ಜೀರಿಗೆ ನೀರು ಕುಡಿಯೋದ್ರಿಂದ ಕಾನ್ಸ್ಟಿಪೇಷನ್, ಮಲಬದ್ಧತೆ ನಿವಾರಣೆಯಾಗ್ತದೆ. ಹಾಗಾಗಿ ಈ ಒಂದು ಜೀರಿಗೆಯನ್ನು ಬೇರೆ ಬೇರೆ ಜೊತೆ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಹಲವಾರು ಉಪಯೋಗಗಳು ಇದೆ. ಇದರಲ್ಲಿ ವಾಯು, ಪಿತ್ತ, ಕಫ ಸಂಬಂಧಿ ಕಾಯಿಲೆಗಳನ್ನು ನಿವಾರಣೆ ಮಾಡೋ ಶಕ್ತಿ ಇದೆ. ಈ ಜೀರಿಗೆಯನ್ನು ಈ ಒಂದು ಎಳ್ಳೆಣ್ಣೆ ಜೊತೆ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ವಾತ ಸಂಬಂಧಿ ಅಂದರೆ ವಾಯು ಸಂಬಂಧಿ ಕಾಯಿಲೆಗಳು, ಮೈಕೈ ನೋವು ಎಲ್ಲದೂ ನಿವಾರಣೆಯಾಗ್ತದೆ. ಈ ಜೀರಿಗೆಯನ್ನು ಹಸುವಿನ ತುಪ್ಪದಲ್ಲಿ ಹುರಿದುಬಿಟ್ಟು ಸೇವನೆ ಮಾಡೋದ್ರಿಂದ ಪಿತ್ತ ಸಂಬಂಧಿ ಕಾಯಿಲೆಗಳು ನಿವಾರಣೆ ಆಗ್ತದೆ. ಹಾಗೂ ಈ ಜೀರಿಗೆ ಪುಡಿಯನ್ನು ಜೇನುತುಪ್ಪದ ಜೊತೆ ಸೇವನೆ ಮಾಡೋದ್ರಿಂದ ಕಫ ಸಂಬಂಧಿ ಕಾಯಿಲೆಗಳು ನಿವಾರಣೆ ಆಗ್ತದೆ. ಅಂದರೆ ವಾಯು ಶಮನಕ್ಕೆ ತೈಲ ಶ್ರೇಷ್ಠ, ಪಿತ್ತದ ಶಮನಕ್ಕೆ ಹಸುವಿನ ತುಪ್ಪ ಶ್ರೇಷ್ಠ ಹಾಗೂ ಕಫದ ಶಮನಕ್ಕೆ ಜೇನುತುಪ್ಪ ಶ್ರೇಷ್ಠ. ಹಾಗಾಗಿ ಈ ಒಂದು ಜೀರಿಗೆಯನ್ನು ಬೇರೆ ಬೇರೆ ಜೊತೆ ಮಿಶ್ರಣ ಮಾಡಿ ಸೇವನೆ ಮಾಡೋದ್ರಿಂದ ಹಲವಾರು ರೀತಿಯ ಲಾಭ ಉಂಟಾಗ್ತದೆ.
ಹಾಗೂ ಈ ಒಂದು ಜೀರಿಗೆಯಲ್ಲಿ ಜೀರ್ಣಾಂಗದ ಸಮಸ್ಯೆ ನಿವಾರಣೆ ಮಾಡೋದರಲ್ಲಿ ಹೆಚ್ಚು ಪರಿಣಾಮಕಾರಿ ಕೆಲಸ ಮಾಡ್ತದೆ. ಹಾಗೂ ಕಾನ್ಸ್ಟಿಪೇಷನ್, ಮಲಬದ್ಧತೆ ನಿವಾರಣೆ ಮಾಡೋದ್ರಲ್ಲಿ ಹೆಚ್ಚು ಕೆಲಸ ಮಾಡ್ತದೆ. ಹಾಗೂ ಚರ್ಮ ಸಂಬಂಧಿ ಕಾಯಿಲೆಗಳಿಗೆ ಇದು ಸಹಾಯವಾಗಿ ನಿವಾರಣೆ ಮಾಡೋಕ್ಕೆ ಕೆಲಸ ಮಾಡ್ತದೆ. ಆದ್ದರಿಂದ ಇವತ್ತಿನ ಈ ಒಂದು ಸಂಚಿಕೆಯಲ್ಲಿ ಜೀರಿಗೆ ಮಹತ್ವ, ಜೀರಿಗೆ ಎಷ್ಟು ರೀತಿ ನಮಗೆ ಜೀರ್ಣಾಂಗದ ಸಮಸ್ಯೆ ನಿವಾರಣೆ ಮಾಡೋದರಲ್ಲಿ ರಾಮಬಾಣವಾಗಿ ಕೆಲಸ ಮಾಡ್ತದೆ. ಆದ್ದರಿಂದ ವೀಕ್ಷಕರೇ, ನಾನಿವತ್ತು ಏನು ಹೇಳಿದ್ದೀನಿ ಜೀರಿಗೆ ಮಹತ್ವನ, ಇದನ್ನು ನೀವು ತಿಳ್ಕೊಂಡು ಹತ್ತಿರವಿದ್ದ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡಿ, ನಾಡಿ ಪರೀಕ್ಷೆ, ಪ್ರತಿಯೊಂದು ಪರೀಕ್ಷೆ ಮಾಡಿ ನಂತರ ನಾನೇನು ಹೇಳಿದ್ದೀನಿ ಅವರ ಸೂಚನೆ ಮೇರೆಗೆ ಇವನ್ನು ಸೇವನೆ ಮಾಡೋದ್ರಿಂದ ತಮ್ಮ ಆರೋಗ್ಯವನ್ನು ಕಾಪಾಡ್ಕೋಬೋದು ಅಂತ ಹೇಳಿ ಇವತ್ತಿನ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.